ದಾರಿಯಲ್ಲಿ ಹೋಗ್ತಾ ಇದ್ದ. ಒಂದು ಸುಂದರವಾದ ಒಂದು ತೋಟ ನೋಡಿದ, ಮಾವಿನ ಹಣ್ಣಿನ ತೋಟ. ಒಳ್ಳೆ ವೃಕ್ಷ ತುಂಬಿ ಮಾವುಗಳು, ಸಮೃದ್ಧಿಯಾಗಿರ್ತಕ್ಕಂಥ, ಅತ್ಯಂತ ದಪ್ಪ ಆಗಿರ್ತಕ್ಕಂಥ, ಘಮ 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 ವಾಸನೆ ಬರತಕ್ಕಂಥ ಸುಂದರವಾಗಿರ್ತಕ್ಕಂಥ ಹಣ್ಣುಗಳಿಂದ ಭರಿತವಾದ ಒಂದು ತೋಟ ನೋಡಿದ. ರಸ್ತೆಯಲ್ಲಿ ತನ್ನ ಸ್ಥಾನ ಹೋಗ್ತಾ ಇದ್ದ, ನೋಡಿದ ಪಕ್ಕದಲ್ಲಿ ಮಾವಿನ ತೋಟ. ತೋಟದಲ್ಲಿ ಒಳ್ಳೆ ಉತ್ತಮ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಹಾವು ಹಣ್ಣುಗಳು ಬೆಳೆದು ನಿಂತು, ಅತಿ ಬೃಹತ್ತಾಗಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಹಣ್ಣುಗಳೆಲ್ಲ ಬೆಳೆದು ನಿಂತೆ. ಹಣ್ಣು ತಿನ್ಬೇಕು ಅಂತ ಮನಸ್ಸಲ್ಲಿ ಬಂತು. ಕಣ್ಣಿನಿಂದಾಗಿ ನೋಡಿದ, ಹಣ್ಣು ತಿನ್ನಬೇಕು ಅಂತ ಅಪೇಕ್ಷೆ ಆಯಿತು. ಅಲ್ಲಿವರೆಗೆ ಹೋಗ್ಬೇಕಲ್ರಿ, ತೋಟದ ಒಳಗಡೆ ಹೋಗಿ ಹಣ್ಣು ತಗೊಂಡು ತಿನ್ಬೇಕಲ್ಲ. ಕಾಲಿಗೆ ಪ್ರೇರಣೆ ಮಾಡಿದ. ಕಣ್ಣು ತಾನು ನೋಡಿದು, ನೋಡಿದ ಕಣ್ಣು ಅಲ್ಲಿವರೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಬರೀ ದೃಷ್ಟಿ ಮಾತ್ರ ಹೋಗ್ತಾರೆ ಹೊರದಾಗ ತಗೊಂಡು ಬರಬೇಕಾದ್ರೆ ಕಾಲಿಂದ ನಡೀತಾ ನಡೀತಾ ಹೋಗಬೇಕು. ಕಾಲಿಗೆ ಪ್ರೇರಣೆ ಮಾಡಿದ, ಸ್ವಲ್ಪ ನಡಿ ಅಲ್ಲಿವರೆಗೆ ಹೋಗೋಣ, ತೋಟದ ಒಳಗಡೆ ನಡಿ ಅಂತ ಕಾಲಿಗೆ ಪ್ರೇರಣೆ ಮಾಡಿತು. ಕಣ್ಣಿನ ಮಾತು ಕೇಳಿ ಕಾಲು ನಾಲ್ಕು ಹೆಜ್ಜೆ ದಾಡ್ತಾ ದಾಡ್ತಾ ತೋಟದ ಒಳಗಡೆ ಹೋಯ್ತು. ಕಣ್ಣಿಗೆ ಹಣ್ಣು ತಿನ್ಬೇಕನ್ಸಿದೆ, ಆದರೆ ಕಣ್ಣು ಹೋಗ್ಲಿಕ್ಕೆ ಸಾಧ್ಯವಿಲ್ಲ, ಕಾಲು ಹೋಯಿತು. ಕಾಲು ಅಲ್ಲಿವರೆಗೆ ಕರ್ಕೊಂಡು ಹೋಯ್ತು, ಅವ್ರ ಹಣ್ಣುಗಳೆಲ್ಲ ಮೇಲಿದೆ, ಅದು ತಗೊಳ್ಳಿಕ್ಕೆ ಬರಂಗಿಲ್ಲ. ಕಾಲು ಪ್ರೇರಣೆ ಮಾಡಿತು ಕೈಗೆ, ಹಣ್ಣು ಮೇಲಿದೆ, ಸ್ವಲ್ಪ ಉದ್ದಾಗಿ ಕೈ ಚಾಚು, ಇರತಕ್ಕಂಥ ಹಣ್ಣೆಲ್ಲ ಎಟಗೆಲ್ಲ ಹಣ್ಣೆಲ್ಲ ಕಡ್ಕೊಂಡು ಬಿಡು ಸರಿಯಾಗಿ. ಕೈ ಚಾಚಿದ, ಹಣ್ಣೆಲ್ಲ ಕಡ್ಕೊಂಡು ಕೈಲಿ ಹಿಡ್ಕೊಂಡ. ರುಚಿ ನೋಡ್ರಿ ಎಷ್ಟು ವಿಚಿತ್ರ, ಕಥೆಯಲ್ಲಿ ಎಷ್ಟು ಸ್ವಾರಸ್ಯವಾಗಿದೆ ಅಂದ್ರೆ, ಯಾವ ಕಣ್ಣು ನೋಡಿದ್ದು ಅದಕ್ಕೆ ಅಲ್ಲಿವರೆಗೆ ಹೋಗ್ಲಿಕ್ಕಾಗ್ಲಿಲ್ಲ, ಯಾವ ಕಾಲು ಅಲ್ಲಿವರೆಗೆ ಹೋಯ್ತು ಅದನ್ನ ಹಣ್ಣನ್ನ ಕಿತ್ಕೊಳ್ಳಿಕ್ಕಾಗ್ಲಿಲ್ಲ, ಯಾವ ಹಣ್ಣನ್ನ ಕೈ ಕಿತ್ಕೊಂಡ್ದು ಆ ಕಿತ್ಕೊಂಡಿರ್ತಕ್ಕಂಥ ಕೈ ಹಣ್ಣು ತಿನ್ಲಿಕ್ಕೆ ಬರಂಗಿಲ್ಲ. ತಿನ್ಬೇಕಾದವ್ರು ಯಾರು? ಬಾಯಿ. ಬಾಯಿಯಲ್ಲಿ ಹಾಕೊಳ್ತೇನೆ, ತಿಂತೇನೆ, ಬಾಯಿಗೆ ಟೇಸ್ಟ್ ಹೇಗಿದೆ ಗೊತ್ತಿಲ್ಲ. ರುಚಿ ಹೇಳ್ತಕ್ಕಂಥ ಇಂದ್ರಿಯ ಯಾವುದು? ನಾಲಿಗೆ. ನಾಲಿಗೆ ಮಾತ್ರ ಗೊತ್ತು. ಕಣ್ಣು ನೋಡಿದ್ದು ಅಲ್ಲಿವರೆಗೆ ಹೋಗ್ಲಿಲ್ಲ, ಕಾಲು ಅಲ್ಲಿವರೆಗೆ ಹೋಯ್ತು, ಹಣ್ಣು ಕೀಳಲಿಲ್ಲ, ಕೈ ಹಣ್ಣು ಕೀಳಿತು ತಾನು ತಿನ್ಲಿಲ್ಲ, ತಿಂದದ್ದು ನಾಲಿಗೆ, ನಾಲಿಗೆ ತಿಂದಿರ್ತಕ್ಕಂಥ ನಾಲಿಗೆ ತನ್ನಲ್ಲಿ ಇಟ್ಕೊಳ್ಳಿಲ್ಲ, ಅದೇನೇನು ಮಾಡುದು? ಹೊಟ್ಟೆಯಲ್ಲಿ ಹಾಕ್ಬಿಡು. ನುಂಗಬೇಕಲ್ರಿ, ಹಣ್ಣು ತಿಂದ್ಮೇಲೆ ನುಂಗಬೇಕು, ನುಂಗಿ ಹೊಟ್ಟೆಯಲ್ಲಿ ಹಾಕ್ಬಿಡ್ತು, ತಿಂದು ಬಿಡು. ಇಷ್ಟು ಘಟನೆ ನಡೆದಿದೆ. ಅಷ್ಟರಲ್ಲಿ ಆ ತೋಟದ ಮಾಲೀಕ ಬಂದ, ತೋಟದ ಯಜಮಾನ ಬಂದ, ನೋಡ್ತಾನೆ ಹಣ್ಣು ಕದ್ದು ತಿಂತಾ ಇದ್ದಾನೆ ಗೊತ್ತಾಗ ಕಟ್ಟಿಗೆ ತೊಗೊಂಡು ಬಂದು ಜೋರಾಗಿ ಬೆನ್ನಲ್ಲಿ ಹೊಡೆದು ಬಿಟ್ಟ. ಜೋರಲ್ಲಿ ಬೆನ್ನಲ್ಲಿ ಪೆಟ್ಟು, ನಾಲ್ಕೆಡ್ಡು ದೊಣ್ಣೆ ಇಟ್ಟು ಬೆನ್ನಲ್ಲಿ ಜೋರಾಗಿ ಬಿತ್ತು. ಇಷ್ಟು ಘಟನೆ. ಈ ಘಟನೆಯಲ್ಲಿ ಒಬ್ರು ಪ್ರಶ್ನೆ ಮಾಡ್ಕೊಂಡು ಉತ್ತರ ಹೇಳ್ತಾರೆ, ತಪ್ಪು ಯಾರ್ದು ಇದರಲ್ಲಿ? ಕಣ್ಣು ನೋಡಿತು ಹೋಗ್ಲಿಲ್ಲ, ಕಾಲು ಹೋಯ್ತು ಹಣ್ಣು ಕೀಳಿಲ್ಲ, ಕೈ ಹಣ್ಣು ಕೀಳ್ತು ತಾನು ತಿನ್ಲಿಲ್ಲ, ನಾಲಿಗೆ ತಾನು ತಿಂತು ತಾನು ಇಟ್ಕೊಂಡಿಲ್ಲ. ಹಾಗಿದ್ರೆ ಇಟ್ಕೊಂಡವ್ರು ಯಾರು? ಹೊಟ್ಟೆ. ಪೆಟ್ಟು ತಿಂದವ್ರು ಯಾರು? ಬೆನ್ನು. ಯಾವ ನ್ಯಾಯ ರೀ ಇದು? ಹೊಟ್ಟೆಯಲ್ಲಿ ತಾನು ಇಟ್ಕೊಂಡದೆ ಬೆನ್ನಿಗೆ ಹೊಡಿಬೇಕು ಅಂದ್ರೆ ತಪ್ಪು ಮಾಡಿದವ್ರು ಯಾರಿಗೂ ಯಾರಿಗೆ ಹೊಡೆದ? ಇದೇ ನ್ಯಾಯ, ಇದು ನ್ಯಾಯ ಸರಿಯಲ್ಲ, ಇದು ಒಳ್ಳೆ ನ್ಯಾಯ ಅಲ್ಲ ಅಂದ್ರೆ ಅವರು ಉತ್ತರ ಹೇಳ್ತಾರೆ, ಯಜಮಾನ ಬಂದು ದೊಣ್ಣೆ ಇಟ್ಟು ಬೆನ್ನಲ್ಲಿ ಹಾಕಿದಾಗ ನೀರು ಎಲ್ಲಿಂದ ಬಂತು? ದುಃಖ ಆದಾಗ ನೀರು ಎಲ್ಲಿಂದ ಬಂತು? ಕಣ್ಣಿಂದ ತಾನೇ ನೀರು ಬರಬೇಕು, ಕಣ್ಣಿಂದ ನೀರು ಬಂತು. ಅಂದ್ರೆ ತಪ್ಪು ಯಾರು ಮಾಡಿದ್ರು? ಫಸ್ಟು ಕಣ್ಣೇ ನೋಡಿತ್ತು. ಅದಕ್ಕೆ ದುಃಖ ಪಟ್ಟವ್ರು ಯಾರು? ಕಣ್ಣು. ಕಣ್ಣಿಂದೇ ನೀರು ಬರ್ತದೆ. ನೀರು ಬರೋದು ಯಾವಾಗಲೂ ಕಣ್ಣಿಂದಲೇ ನೀರು ಬರ್ತದೆ. ಕಣ್ಣಿರದೆ ಅಂದ್ರೆ ತಪ್ಪು ಯಾರು ಮಾಡುತ್ತಾನೆ ಅವನಿಗೆ ಆ ಶಿಕ್ಷೆ ಆಗ್ತದೆ. ತಪ್ಪು ಮಾಡಿದವರೇ ಶಿಕ್ಷೆ ಅನುಭವಿಸ್ಬೇಕು ಹೊರತಾಗಿ ಯಾರೋ ತಪ್ಪು ಮಾಡ್ತಾರೆ ಯಾರಿಗ್ಯಾರೋ ಅಂತಂದ್ರೆ.